ನೋಡ್ರಿ, ತುಂಬ ಚೆನ್ನಾಗಿರುವಂಥ ಒಂದು ಇಕ್ವೇಷನ್ ನಿಮ್ಮ ಮುಂದಿದೆ. 74 ಮೈನಸ್ 4 is equal to 4. ಅರ್ಥ ಆಗುತ್ತಲ್ಲ? 74 ಅದ್ರಾಗ ಕಳಿಬೇಕು. ಎಷ್ಟು ಕಳಿಬೇಕು? 4ನ್ನು ಕಳಿಬೇಕು. ಅದ್ರ ಉತ್ತರ ಎಷ್ಟು ಬರ್ಬೇಕು ನಮಗೆ? 70 ಬರಬೇಕು. ಉತ್ತರ ಎಷ್ಟಿದೆ ಅಲ್ಲಿ? 4ಇದೆ. ಆದರೆ ಈ ಎರಡೂ ಕಡೆ ಸಮ ಬರಬೇಕು ಅಂದ್ರೆ ಈಗ ನೀವೇನು ಮಾಡಬೇಕು? ಒಂದೇ ಒಂದು ಕಡ್ಡಿಯನ್ನು ಎತ್ತಬೇಕು. ಒಂದೇ ಒಂದು ಕಡ್ಡಿಯನ್ನು ಎತ್ಕೋಬೇಕು ಮತ್ತು ಆ ಕಡ್ಡಿಯನ್ನು ಅಲ್ಲೇ ಉಪಯೋಗಿಸ್ಬೇಕು. ಅರ್ಥ ಆಯ್ತಲ್ಲ? ಮಾಡ್ತೀರಿ? ಯಾರು ಮಾಡ್ತೀರಿ? ಯಾರು ಮಾಡ್ತೀರಿ? ನೀವು ಮಾಡ್ತಿ? ಓಕೆ, ಲಲಿತಾ ಮಾಡ್ತಾಳಂತ.
ಲಲಿತಾ.
ಗುಡ್. ಏನೈತೆ ಹೇಳು ಈಗ?
ಏಳೊಳಗೆ ಒಂದು ಕೂಡಿಸಿದ್ರೆ 8 ರೀ.
ಏಳರಾಗ ಒಂದು ಕೊಡಿಸಿದ್ರೆ 8. ಓಕೆ.
ಎಂಟರೊಳಗೆ ನಾಲ್ಕು ಕಳೆದ್ರೆ 4.
ಗುಡ್, ವೆರಿ ಗುಡ್. ಮತ್ತು ಕರೆಕ್ಟ್ ಆಗೈತೆ. ಏಳರೊಳಗೆ ಒಂದು ಕೂಡಿಸಿದ್ರೆ 8 ಮೈನಸ್ 4 is equal to 4. Good. ಇನ್ನೊಂದು ಚಪ್ಪಾಳೆ ತಟ್ಟ್ರಿ. ತುಂಬ ಚೆನ್ನಾಗಿ ಮಾಡಿದವಳು. Good, very good. Okay, ತುಂಬ ಚೆನ್ನಾಗಿ ಬಂತಲ್ಲ ಇದು? Very good. Okay okay.